Hi hello ನಮಸ್ಕಾರ, Ashwagaana ಸ್ಪೆಷಲ್ ಸಿನಿ ಚಟ್ಪಟ್ಗೆ ಸ್ವಾಗತ. ನಾನು Keerthi. Bigg Boss winner Shine Shetty ಹಾಗೂ ನಮ್ಮನೆ ಯುವರಾಣಿ ಖ್ಯಾತಿಯ ಅಂಕಿತಾ ಅಮರ್ ನಾಯಕ ನಾಯಕಿಯಾಗಿ ನಟಿಸಿದ ಸಿನಿಮಾ ಬಿಡುಗಡೆಗೆ ಸಿದ್ಧವಾಗ್ತಾ ಇದೆ. ಹಾಗಾದ್ರೆ ಆ ಚಿತ್ರ ಯಾವುದು, ಆ ಚಿತ್ರದ ಮಹಿಳಾ ನಿರ್ದೇಶಕಿ ಯಾರು, ಎಲ್ಲಾನು ನೋಡ್ಕೊಂಬರೋಣ.
ಅಭಿಮಾನಿಯಾಗಿ ಹೋದೆ ನಿಂಗೆ ನಾನು.
ಕನ್ನಡ ಕಿರುತೆರೆಯಲ್ಲಿ ನಮ್ಮನೆ ಯುವರಾಣಿ ಸೀರಿಯಲ್ ಮೂಲಕ ಎಲ್ಲರ ಮನೆ ಮಾತಾದವರು ನಟಿ ಅಂಕಿತಾ ಅಮರ್. ಹಾಗೆ ಬಿಗ್ ಬಾಸ್ ಶೋನಲ್ಲಿ ವಿನ್ನರ್ ಆಗಿ ಎಲ್ಲರ ಗಮನ ಸೆಳೆದ್ರು ಶೈನ್ ಶೆಟ್ಟಿ. ಇವರಿಬ್ಬರು ಈಗ ಸಣ್ಣ ತೆರೆಯಿಂದ ಬೆಳ್ಳಿ ತೆರೆಯತ್ತ ಹೆಜ್ಜೆ ಇಟ್ಟಿದ್ದಾರೆ. ಹೌದು, ಸ್ಯಾಂಡಲ್ವುಡ್ನಲ್ಲಿ ಅಂಕಿತಾ ಮತ್ತು ಶೈನ್ ಶೆಟ್ಟಿಗೆ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ. ಆ ಸಿನಿಮಾಗೆ ಜಸ್ಟ್ ಮ್ಯಾರಿಡ್ ಅಂತ ಹೆಸರಿಡಲಾಗಿದೆ. ಶುಭ ಸುದ್ದಿ ಏನಪ್ಪಾ ಅಂದ್ರೆ, ಸದ್ದಿಲ್ಲದೆ ಈ ಸಿನಿಮಾದ ಚಿತ್ರೀಕರಣ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಸ್ಟಾರ್ ಸಂಗೀತ ನಿರ್ದೇಶಕರಾಗಿ ಮಿಂಚುತ್ತಿರುವ ಅಜನೀಶ್ ಲೋಕನಾಥ್ ಅವರು ಈ ಚಿತ್ರಕ್ಕೆ ನಿರ್ಮಾಪಕರಾಗಿದ್ದಾರೆ. ಜಸ್ಟ್ ಮ್ಯಾರಿಡ್ ಸಿನಿಮಾಗೆ ಅಜನೀಶ್ ಬಂಡವಾಳ ಹೂಡಿದ್ದು, ಸಿಆರ್ ಬಾಬಿ ಅವರು ಈ ಸಿನಿಮಾದ ಮೂಲಕ ನಿರ್ದೇಶಕಿಯಾಗಿದ್ದಾರೆ. ಇನ್ನು ಈ ಸಿನಿಮಾದ ಮೂಲಕವೇ ಇದೇ ಮೊದಲ ಬಾರಿಗೆ ಶೈನ್ ಶೆಟ್ಟಿ ಮತ್ತು ಅಂಕಿತಾ ಅಮರ್ ಜೊತೆಯಾಗಿ ತೆರೆ ಹಂಚಿಕೊಂಡಿದ್ದಾರೆ. ಇದೀಗ ಸಂಪೂರ್ಣ ಚಿತ್ರೀಕರಣ ಮುಕ್ತಾಯವಾಗಿದ್ದು, ಬೆಂಗಳೂರು, ಮೈಸೂರು ಮತ್ತು ಚಿಕ್ಕಮಗಳೂರಿನಲ್ಲಿ 45 ದಿನಗಳ ಕಾಲ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಸದ್ಯ ಸಿನಿತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಸಿನಿಮಾದ ಹಾಡುಗಳಿಗೆ ಅಜನೀಶ್ ಲೋಕನಾಥ್ ಅವರೇ ಸಂಗೀತ ನೀಡಿದ್ದು, ಚಿತ್ರದಲ್ಲೇ ಒಟ್ಟು 6 ಹಾಡುಗಳಿವೆ. ಅದರಲ್ಲಿ ಪ್ರಮೋದ್ ಮರವಂತೆ ಅವರು ಬರೆದು ವಿಜಯ್ ಪ್ರಕಾಶ್ ಹಾಡಿರುವ ಅಭಿಮಾನಿಯಾಗಿ ಹೋದೆ ಹಾಡನ್ನ ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಲಾಗಿತ್ತು. ಇನ್ನು ಈ ಸಿನಿಮಾದಲ್ಲಿ ಶೈನ್ ಶೆಟ್ಟಿ, ಅಂಕಿತಾ ಅಮರ್ ಜೊತೆಗೆ ದೇವರಾಜ್, ಅಚ್ಯುತ್ ಕುಮಾರ್, ಮಾಳವಿಕಾ ಅವಿನಾಶ್, ಅನೂಪ್ ಭಂಡಾರಿ, ಶ್ರುತಿ ಹರಿಹರನ್, ಶ್ರುತಿ ಕೃಷ್ಣ, ಸಾಕ್ಷಿ ಅಗರ್ವಾಲ್, ಶ್ರೀಮಾನ್, ರವಿಶಂಕರ್ ಗೌಡ ಮುಂತಾದವರು ತೆರೆ ಹಂಚಿಕೊಂಡಿದ್ದಾರೆ.
ಅಭಿಮಾನಿಯಾಗಿ ಹೋದೆ ನಿಂಗೆ ನಾನು.
ಚುನಾವಣೆ ಹತ್ರ ಬರ್ತಿದ್ರೆ ಎಲ್ಲಾ ಚಿತ್ರತಂಡದವರು ತಮ್ಮ ಚಿತ್ರದ ರಿಲೀಸ್ ಡೇಟನ್ನು ಮುಂದಕ್ಕೆ ಹಾಕಿದ್ರೆ, ಇಲ್ಲೊಂದು ತಂಡ ಚುನಾವಣೆ ಮುಂದಿನ ದಿನವೇ ಚಿತ್ರ ಬಿಡುಗಡೆ ಮಾಡ್ತಾ ಇದೆ. ಹಾಗಾದ್ರೆ ಆ ಚಿತ್ರ ಯಾವುದು, ನಿರ್ದೇಶಕರು ಯಾಕೆ ಚುನಾವಣೆ ಮುಂದಿನ ದಿನ ರಿಲೀಸ್ ಪ್ಲಾನ್ ಮಾಡಿದ್ರು ಅಂತ ನೋಡ್ಕೊಂಬರೋಣ.
ಆ ಊರಿನ ಗರ್ಭಿಣಿ ಹೆಂಗಸರ ನಂಬಿಕೆಯೇ ಕಲ್ಲು ದೇವರು.
ಮುದ್ದಾದ ಮನಸ್ಸಲಿ.
ಚುನಾವಣಾ ಕಾವು ಹೆಚ್ಚುತ್ತಾ ಇದೆ. ಹಲವು ಸಿನಿಮಾದ ಬಿಡುಗಡೆಯನ್ನ ಮುಂದೂಡಿದ್ದಾರೆ. ಈ ಮಧ್ಯೆ ಚಿತ್ರವೊಂದು ಬಿಡುಗಡೆಗೆ ಸಿದ್ಧವಾಗಿದೆ. ಹೌದು, ಈಗಾಗಲೇ 2 ಸಿನಿಮಾಗಳನ್ನ ನಿರ್ದೇಶಿಸಿ ಅನುಭವವಿರುವ ಡಿ ಯೋಗರಾಜ್ ಅವರು ಇದೀಗ ಇತ್ಯಾದಿ ಎಂಬ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಇನ್ನು ಈ ಚಿತ್ರವನ್ನ ಮಹೇಂದ್ರನ್ ನೀಲಕಂಠ ಹಾಗೂ ಶ್ರೀನಿವಾಸ್ ಅವರು ನಿರ್ಮಾಣ ಮಾಡಿದ್ದು, ಸಚಿನ್, ಸೌಮ್ಯ, ಮಹೇಶ್, ಮಂಜುಳಾ, ವೆಂಕಟೇಶ್ ಮುಂತಾದವರು ಮುಖ್ಯ ತಾರಾಂಗಣದಲ್ಲಿದ್ದಾರೆ. ಶನಿವಾರ ಮಲ್ಲೇಶ್ವರಂನ ರೇಣುಕಾಂಬ ಸ್ಟುಡಿಯೋದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಿದ್ದ ಸಿನಿತಂಡ ಏಪ್ರಿಲ್ 25ರಂದು ಸಿನಿಮಾವನ್ನ ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ರು. ಒಂದೊಳ್ಳೆಯ ಸಿನಿಮಾ ಬಂದ್ರೆ ನಮ್ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ. ಈ ಸಿನಿಮಾದ ಚಿತ್ರೀಕರಣವೆಲ್ಲ ಶಿವಮೊಗ್ಗದಲ್ಲೇ ಆಗಿದೆ. ಹಾಗಾಗಿ ಚುನಾವಣೆಗೆ ಊರಿಗೆ ಬಂದಿರೋ ಜನರು ಥಿಯೇಟರ್ಗೆ ಬರ್ತಾರೆ ಎಂಬ ನಂಬಿಕೆ ಇದೆ.
ಅದು ಅಲ್ಲದೆ ಈ ವಾರ ಯಾವುದೇ ಸಿನಿಮಾಗಳು ಬಿಡುಗಡೆಯಾಗುವುದಿಲ್ಲ. ಆದ್ದರಿಂದ ನಮ್ಮ ಸಿನಿಮಾ ಬಿಡುಗಡೆಗೆ ಇದು ಸೂಕ್ತ ಸಮಯ ಅಂತ ಅನ್ನಿಸ್ತು ಎಂಬ ಮಾತನ್ನ ಸಿನಿತಂಡ ವ್ಯಕ್ತಪಡಿಸಿದೆ.
ತುಂಬ ವರ್ಷಗಳಿಂದೆ ಆ ಕಲ್ಲು ದೇವರಿಗೆ ಒಂದು ತಾಯಿಯ ಹೊಟ್ಟೆಯಲ್ಲಿ.
ಇದಾಗಿತ್ತು ಈ ಹೊತ್ತಿನ ಸಿನಿ ಚಟ್ಪಟ್. ಸಿನಿಮಾ ಎಂಟರ್ಟೈನ್ಮೆಂಟ್ಗೆ ನೋಡ್ತಾ ಇರಿ Ashwagaana.